ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟದ ಶ್ರೀ ರಾಮಯೋಗೇಶ್ವರ ಮಠದ ಆವರಣದಲ್ಲಿ ಭಾರಿ ದನಗಳ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆಯು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ಜಾತ್ರೆ ಯಶಸ್ವಿಗೆ ಸ್ವಾಗತ ಸಮಿತಿ, ಪ್ರಚಾರ ಸಮಿತಿ, ಸಾಂಸ್ಕೃತಿಕ ಸಮಿತಿ, ವೇದಿಕೆ ಸಮಿತಿ ಸೇರಿದಂತೆ ವಿವಿಧ ಸಮಿತಿಗಳನ್ನು ರಚಿಸಿಕೊಂಡು ರೈತರಿಗೆ ಉಪಯೋಗವಾಗುವಂತೆ ವಿಭಿನ್ನ ರೀತಿಯಲ್ಲಿ ವಸ್ತು ಪ್ರದರ್ಶನ ಹಾಗೂ ಕ್ರೀಡಾ ಚಟುವಟಿಕೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಜಾತ್ರೆ ಯಶಸ್ವಿಗೆ ಎಲ್ಲರೂ ಶ್ರಮಿಸಬೇಕು ಎಂದು ಶಾಸಕರು ಅಧಿಕಾರಿಗಳಿಗೆ ಸೂಚಿಸಿದರು. ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಹೆಚ್ಚು ವಧುವರರು ಹೆಸರು ನೋಂದಾಯಿಸಲು ವ್ಯಾಪಕ ಪ್ರಚಾರ ಕೈಗೊಳ್ಳಬೇಕಿದೆ ಎಂದರು. ತಾಲೂಕ್ ಪಂಚಾಯತ್ ಇಒ ಲೋಕೇಶ್ ಮೂರ್ತಿ ಮಾತನಾಡಿ, ಅಧಿಕಾರಿಗಳು ಜಾತ್ರೆಯಲ್ಲಿ ತಮಗೆ ವಹಿಸಿರುವ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವ ಮೂಲಕ ಬೇಬಿ ಜಾತ್ರೆ ಯಶಸ್ವಿಗೊಳಿಸಬೇಕು ಎಂದರು. ಸಾನ್ನಿಧ್ಯ ವಹಿಸಿದ್ದ ಶ್ರೀ ಶಿವಬಸವ ಸ್ವಾಮೀಜಿ ಮಾತನಾಡಿ, ಬೇಬಿ ಜಾತ್ರೆಗೆ ತನ್ನದೇ ಆದ ವೈಶಿಷ್ಟ್ಯ ಹಾಗೂ ವಿಶೇಷತೆ ಇದೆ. ಹೀಗಾಗಿ ಪ್ರತಿಯೊಬ್ಬರೂ ಸಹಕರಿಸುವ ಮೂಲಕ ಕಳೆದ ವರ್ಷದಂತೆ ಈ ವರ್ಷವೂ ಜಾತ್ರೆ ಯಶಸ್ವಿಯಾಗಿ ನಡೆಸಿಕೊಂಡು ಹೋಗಬೇಕು ಎಂದರು. ಸಭೆಯಲ್ಲಿ ಯಜಮಾನ್ ತಮ್ಮಣ್ಣ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷ ಎಚ್ ಕೃಷ್ಣೇಗೌಡ, ತಹಸೀಲ್ದಾರ್ ಎಸ್ ಸಂತೋಷ್, ಬಿಇಒ ರವಿಕುಮಾರ್, ತಾಲೂಕು ರೈತ ಸಂಘದ ಅಧ್ಯಕ್ಷ ಕೆನ್ನಾಳ್ ವಿಜಯಕುಮಾರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆಟಿ ಗೋವಿಂದೇಗೌಡ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು.
ನಡೆಸೋದಕ್ಕೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿ ಆಗಬೇಕಾಗಿದೆ. ಹಾಗಾಗಿ ಬಹಳ ದೊಡ್ಡ ಮಟ್ಟಿಗೆ ನಡೆಯುವಂತಹ ಒಂದು ಸರಳ ಸಾಮೂಹಿಕ ವಿವಾಹ ಏನ್ ನಡೆಯುತ್ತೆ, ಆ ಒಂದು ಜವಾಬ್ದಾರಿಯನ್ನು ಕೂಡ ವಹಿಸಬೇಕಾದಂತಹ ಒಂದು ವಿವಾಹ ಸಮಿತಿಯನ್ನು ಕೂಡ ಬೇಕಾಗಿದೆ. ಹಾಗೆಯೇ ಈ ಒಂದು ಜಾತ್ರಾ ಸಂದರ್ಭದಲ್ಲಿ ಏರ್ಪಾಟು ಮಾಡುವಂತಹ ಕ್ರೀಡಾ ಚಟುವಟಿಕೆಗಳನ್ನ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿಕೊಳ್ಳೋದಕ್ಕೆ ಒಂದು ಕ್ರೀಡಾ ಸಮಿತಿ, ಈ ಜಾತ್ರೆಯಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಸಾಕಷ್ಟು ಮಾಹಿತಿಯನ್ನ ನೀಡೋದಕ್ಕೆ ಹಲವಾರು ಇಲಾಖೆಗಳು ಭಾಗವಹಿಸ್ತಾ ಇದ್ದಾವೆ. ಅವರನ್ನು ಕೂಡ ಒಂದು ವಸ್ತು ಪ್ರದರ್ಶನವನ್ನ ಏರ್ಪಾಟು ಮಾಡ್ತಾರೆ. ಹಾಗಾಗಿ ವಸ್ತು ಪ್ರದರ್ಶನದ ನಿರ್ವಹಣೆಯನ್ನ ಮಾಡೋದಕ್ಕೆ ಒಂದು ಸಮಿತಿ ಅವಶ್ಯಕತೆ ಇದೆ. ಮತ್ತೆ ಜಾತ್ರೆಗೆ ಆಗಮಿಸುವಂತಹ ದನಗಳಿಗೆ ಬಹುಮಾನ
ಹೇಳಿದಾಗೆ ನಿಮಗೆ ಜಾತ್ರೆ ದಿನ ಬಿಟ್ಟು ಬಾಕಿ ದಿನ ಹಾಕೊಳ್ಳಿ ಸರ್. ಅದಕ್ಕೆ ಎರಡು ತಂಡ ಬರ್ತಾರೆ ಸರ್, ಹೊರ ಜಿಲ್ಲೆಗಳಿಂದ ತೀರ್ಪುಗಾರರು. ಅವ್ರು ಬಂದು ತೀರ್ಪು ಮಾಡ್ಕೊಡ್ತಾರೆ ಸರ್. ಸರಿ ಸರ್, ಸರಿ ಸರ್.
ನಮಸ್ತೆ ಸರ್. ಸರ್, ನಮ್ಮಲ್ಲಿ ಏಳು ಅಪ್ರೋಚ್ಮೆಂಟ್ಸ್ ಇದ್ದಾವೆ. ಅದೆಲ್ಲ ಬ್ಯಾಚ್ ಮಾಡಿದೆ ಸರ್, ಎಲ್ಲ ಕ್ಲಿಯರ್ ಮಾಡಿದ್ದೀವಿ ನಮಗೆ. ಜಂಗಲ್ ಕೂಡ ಕೇಳಿದ್ರಿ, ಸ್ವಲ್ಪ ಸ್ವಲ್ಪ ಇದೆ, ತೆಗಿತಾರೆ ಸರ್, ಕ್ಲಿಯರ್ ಮಾಡ್ತಾರೆ ಸರ್. ನಮ್ಗೆ ಒಂದೇ ಒಂದೇ ರೋಡ್ ಸರ್, ಬನಹಟ್ಟಿ.
ಈ ಸಲ ಎಎಂ ಸೆಕ್ಯೂರಿಟಿ ವೆಹಿಕಲ್ ಕೊಡ್ತೀವಿ ಸರ್. ಅದು ತಮ್ಮಲ್ಲಿ ಒಂದು ವಿನಂತಿ ಸರ್, ಈ ಊಟದ ಟೈಮಲ್ಲಿ ಮತ್ತೆ ಸ್ವಾಮೀಜಿಯವರು ಬಂದು ಊಟ ಬಡಿಸ್ತಾ ಇರ್ತಾರೆ. ಯಾರಾದ್ರು ವಾಲಂಟಿಯರ್ಸ್ ಯಾರು ಬಂದರೆ ಸರ್, ಐಡೆಂಟಿ ಕಾರ್ಡ್ಸ್ ಕೊಟ್ಟು ಊಟದ ಕಡೆ ಮತ್ತು ಫಂಕ್ಷನ್ ಕಡೆ ಸ್ವಲ್ಪ ಸಮೂಹ ಸ್ವಲ್ಪ ಇದ್ದರೆ ನಮಗೂ ಸ್ವಲ್ಪ ಅನುಕೂಲ ಆಗುತ್ತೆ ಸರ್.
ಟ್ರಾಫಿಕ್ ಸ್ವಲ್ಪ ಮ್ಯಾನೇಜ್ ಮಾಡಿ. ನೀವು ಐಡಿ ಕಾರ್ಡ್ ಬಗ್ಗೆ ಮಾತಾಡ್ತೀವಿ.
ಸರಿ ಸರ್, ನಾವು ಮಾಡ್ತೀವಿ ಸರ್, ಮಾಡ್ಕೊಡ್ತೀವಿ.
ಪಾರ್ಕಿಂಗ್ ವ್ಯವಸ್ಥೆ.
ಪಾರ್ಕಿಂಗ್ ಎಲ್ಲ ಮಾಡ್ಕೊತೀವಿ ಸರ್, ಅದೆಲ್ಲ ಪಾರ್ಕಿಂಗ್.
CCTV ಅದು ಈ ಥರ.
CCTV ಹೋದ ಸರಿ ನಮ್ಮವರು ಆಗಿರಲಿಲ್ಲ ಸರ್.
CCTV ಹೋದ್ ಸರಿ ಹಾಕಿಲ್ಲ,
ಹೋದ ಸರಿ ಅವರೇ ಹಾಕಿದ್ರು ಸರ್ ಎಲ್ಲ. ಹಾಂ, ಇವರು ಶಾಮಿಯಾನ ಹಾಕಿದ್ದಾರೆ, ಅವರೇ ಹಾಕಿದ್ರು.
ನೋಡ್ಕೊಂಡು ಸ್ಟೇಜ್ ಹತ್ರ ಒಂದೆರಡು CCTV ವ್ಯವಸ್ಥೆ ಮಾಡಿಸ್ಕೊಂಡು
ಸರಿ.
CCTV ಹಾಕ್ಲೇಬೇಕು.
ಸಾರಿಗೆ ಇಲಾಖೆ, ಸಾರಿಗೆ, KSRTC.
KSRTC ಹೋದ್ ಸರಿ ಮೀಟಿಂಗ್ ಬಂದಿಲ್ಲ, ಈ ಸರಿ ಮೀಟಿಂಗ್ ಬಂದಿಲ್ಲ.
ಸರ್, ಈಗ ನಮ್ಮ ಈ ಸರೌಂಡಿಂಗಲ್ಲಿ ಸುಮಾರು ಒಂದು ನಾಲ್ಕು ಶಾಪ್ ಬರ್ತದೆ.
ಮೈಕ್ ಇಟ್ಕೊಳ್ಳಿ ಮುಂದೆ.
ನಾಲ್ಕು ಶಾಪ್ ಬರ್ತದೆ ಸರ್. ಸೊ ಈಗ ಆಲ್ರೆಡಿ ಒಂದು ಟೀಮ್ ಮಾಡಿದ್ದೀವಿ ನಾವು. ಇಲ್ಲಿ ಯಾವುದೇ ಥರದ್ದು ಮದ್ಯ ಮಾರಾಟ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಸಬ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಮೂರು ಜನ ಕಾನ್ಸ್ಟೇಬಲ್ನ ಇಲ್ಲಿ ಡೆಪ್ಯೂಟ್ ಮಾಡಿದ್ದೀವಿ ಸರ್. ಆ 7 ಡೇಸು ಏನೂ ಆಗದ ರೀತಿ, ಅಂದರೆ ಯಾವುದೇ ರೀತಿ ಅಬಕಾರಿ ಅಕ್ರಮಗಳಾಗ್ದಂಗೆ ನಾವು ಕಂಟ್ರೋಲ್ ಮಾಡ್ತೀವಿ ಸರ್.
ಒಂಚೂರು ಇಲ್ಲೆಲ್ಲ ಬೋರ್ಡ್ ಹಾಕ್ಸಿ.
ಇಲ್ಲ ಸರ್, ಅದನ್ನು ಮಾಡ್ತೀವಿ ಸರ್. ಮತ್ತು 7 ದಿನ ಇಲ್ಲೇ ಇರಬೇಕು ಅನ್ನೋದು ಒಂದು ಆರ್ಡರ್ ಮಾಡಿದ್ದೀವಿ sir.
ಇದೆ, ಯಾಕಂದ್ರೆ ಅಲ್ಲಿ ಬೋರ್ಡ್ ಹಾಕ್ಸಿ ಅವೇರ್ನೆಸ್.
Definitely sir, definitely sir, ಮಾಡ್ತೀವಿ ಸರ್.
ಜವಾಬ್ದಾರಿಯನ್ನು ನಮ್ಗೆ ಕೊಟ್ಟಿದ್ದಾರೆ. ಮತ್ತೆ PDOಗಳು, PDO ಮೂಲಕ ನಮಗೆ ಅರ್ಜಿಗಳು ಬಂದಾಗ ಅದನ್ನು ಸಂಪೂರ್ಣವಾಗಿ ವಯಸ್ಸಿನ ಪರಿಶೀಲನೆ ಮಾಡಿ ಅದರ ಜವಾಬ್ದಾರಿಯನ್ನು ನಾವು ವಹಿಸ್ಕೊಳ್ತೇವೆ. ಮತ್ತೆ ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಾವು ಕಾರ್ಯಕ್ರಮದಲ್ಲಿ ಆಯೋಜಿಸ್ತೇವೆ.
ಸದಸ್ಯರುಗಳು, PDO ಅವರು ಎಲ್ಲರೂ ಸೇರ್ಕೊಂಡು ಒಗ್ಗಟ್ಟಾಗಿ ಮಿಕ್ಕಿದ ಎಲ್ಲರೂ ಸೇರ್ಸ್ಕೊಂಡು ದಯವಿಟ್ಟು ಕೆಲಸ ಮಾಡಿಸಿ. ಎಲ್ಲರಿಗೂ ಇದ್ರಲ್ಲಿ ಇನ್ವಾಲ್ವ್ಮೆಂಟ್ ಇದ್ರೆ ನಮ್ಮ ಜಾತ್ರೆ ಇದು, ನಾವು ಚೆನ್ನಾಗಿ ಮಾಡ್ಬೇಕನ್ನೋದು ಒಂದು ಮನಸ್ಥಿತಿ ಬರ್ತದೆ. ದಯವಿಟ್ಟು ಎಲ್ಲರನ್ನೂ ಕರ್ಕೊಂಡು ಬನ್ನಿ ಅಂತ ಕೇಳಕ್ ಇಷ್ಟಪಡ್ತೀನಿ. ಎರಡನೇದು, ಈ ವಸ್ತು ಪ್ರದರ್ಶನ ಹೋದ್ ಸತಿನೂ ಚೆನ್ನಾಗಿ ಮಾಡ್ಕೊಟ್ಟಿದ್ರಿ. ನಾವು ವಸ್ತು ಪ್ರದರ್ಶನನ ಈ ಸತಿ ದಯವಿಟ್ಟು ವಿಭಿನ್ನವಾಗಿ ನಿಮ್ಮದೇ ಆದಂತ ಆಲೋಚನೆಗಳು ಇಟ್ಕೊಂಡು.
ಮನಸ್ಸು ಜನರಿಗೆ ತಲುಪೋ ನಿಟ್ಟಿನಲ್ಲಿ ಏನು ಮಾಡ್ಬೋದು, ಬರೀ ಎಕ್ಸಿಬಿಷನ್ ಹಾಕೋದಕ್ಕಿಂತ ಏನು ಮಾಡ್ಬೋದು ಏನು ಅಂತ ದಯವಿಟ್ಟು ಸ್ವಲ್ಪ ದೀರ್ಘವಾಗಿ ಯೋಚನೆ ಮಾಡಿ ಅದನ್ನ ಮಾಡಿ. ಮೇಜರ್ ಆಗಿ ಇಲ್ಲಿ ಆಗ್ಬೇಕಾಗಿರೋದು ಏನಂದ್ರೆ, ಇಲ್ಲಿ ವಸ್ತು ಪ್ರದರ್ಶನದ ಇದಕ್ಕೆ ಸೀಮಿತವಾಗಿ ಮಾತಾಡ್ತೀನಿ. ಜನರು ಇಲ್ಲಿ ಬರ್ತಾರೆ, ಅವರು ಒಂದೋ ಎರಡೋ ಮೂರೋ ನಾಲ್ಕೋ ವಿಷಯಗಳನ್ನ ವಾಪಸ್ ತಗೊಂಡು ಹೋಗ್ಬೇಕು ಅವ್ರ ಜೊತೆಗೆ. ಇಲ್ಲಿ ಬಂದು ರಾಸುಗಳ ಬಗ್ಗೆ ರಾಸುಗಳು ತಗೊಂಡ್ಬರ್ತಾರೆ, ಸುಮಾರು ಜನ ಜಾತ್ರೆಗೆ ಬರ್ತಾರೆ. ಜಾತ್ರೆಗೆ ಬಂದು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಕೊಯ್ತಾರೆ. ಅದ್ರ ಜೊತೆಗೆ ನಾವು ಒಂದೋ ಎರಡೋ ವಿಷಯಗಳನ್ನ ಅವ್ರು ತಗೊಂಡು ಹೋಗ್ಬೇಕು ಅಷ್ಟೇ. ಜಾಸ್ತಿ ವಿಷಯ ತೋರ್ಸೋದ್ ಬಿಡಿ, ಒಂದೇ ವಿಷಯ ನಿಮ್ಮ ಡಿಪಾರ್ಟ್ಮೆಂಟ್ ಇಂದ ಏನು ಅವ್ರಿಗೆ ತೋರಿಸ್ಬೇಕು ಅಂತಿದ್ದೀರಿ, ಒಂದೇ ಒಂದು ಅದನ್ನ ಮೇಲೆ ಫೋಕಸ್ ಮಾಡ್ಕೊಂಡು ಅದನ್ನ ಅವ್ರಿಗೆ ತಲುಪಿಸೋ ನಿಟ್ಟಿನಲ್ಲಿ ಕೆಲಸ ಮಾಡೋದ ಅಂತ ನಿಮ್ಮಲ್ಲೆಲ್ಲ ಅಧಿಕಾರಿಗಳಿಗೆ ಸ್ವಲ್ಪ ಯೋಚನೆ ಮಾಡ್ಕೊಂಡು, ಜಾತ್ರೆ ಅಂದ್ರೆ ಜಾಸ್ತಿ ವಿಷಯಗಳು ಹಾಕೋದ್ ಬೇಡಿ, ಒಂದೆರಡು ವಿಷಯಗಳ ಬಗ್ಗೆ ಮಾತ್ರ ಸೀಮಿತವಾಗಿ ಇಟ್ಕೊಳ್ಳಿ ಅನ್ನೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ ಮತ್ತೆ ಸಲಹೆ. ಅದಾದ ನಂತರ ರಸ್ತೆಗಳ ಬಗ್ಗೆ ಮಾತಾಡಿದ್ರಿ. ರಸ್ತೆಗಳು PWD ಅವರು ಮತ್ತೆ ZP ಅವರು ನೀವಿಬ್ರು ಕೂತ್ಕೊಂಡು ಯಾರ್ಯಾರಿಗೆ ಯಾವ ರಸ್ತೆ ಬರ್ತದೆ ಅಂತ, ಈಗ ಮೊದಲನೇ PWD ಬರ್ತದೆ, ಇನ್ನೂ 4 ರಸ್ತೆ ಮಾತಾಡಿದೀರಿ, ಅದು ನಿಮಗೆ ಬರ್ತದೋ ಅವ್ರಿಗೆ ಬರ್ತದೋ ದಯವಿಟ್ಟು ಚೆಕ್ ಮಾಡಿ ಅದಕ್ಕೆ ಏನ್ ವ್ಯವಸ್ಥೆಗಳು ಮಾಡ್ಕೋಬೇಕು. ಸುಮಾರು ಗುಂಡಿಗಳಿದೆ, ನಾನು ಈ ರಸ್ತೆಯಲ್ಲಿ ಓಡಾಡಿದ್ದೀನಿ, ಡಿಂಕ ಬನ್ನಂಗಾಡಿ ರಸ್ತೆಗಳೆಲ್ಲ ಅಳ್ಪಳ್ಳಿದ್ವೆ. ಆ ರಸ್ತೆಗಳನ್ನ ಏನ್ ಮಾಡ್ಬೇಕು ಏನ್ ಮಾಡ್ಬೋದು ಅಂತ ನಾವು ಚರ್ಚೆ ಮಾಡ್ಕೊಳ್ಳೋದು. ಒಟ್ಟಿನಲ್ಲಿ ಓಡಾಡಕ್ಕೆ ಬರಕ್ಕೆ ಜನರು ಬರಕ್ಕೆ ಏನೇ ತರದ ಸಮಸ್ಯೆ ಇರಬಾರ್ದು, ಜಂಗಲ್ ಕ್ಲೀನ್ ಮಾಡಿಸ್ಬೇಕು. PWD ಅಂತಾನೆ ಅಲ್ಲ, ಎಲ್ಲ ಏನ್ ಸಂಪರ್ಕ ರಸ್ತೆಗಳವೆ ಎಲ್ಲಾ ರಸ್ತೆಗಳಲ್ಲೂ ಜಂಗಲ್ ಕ್ಲೀನ್ ಆಗ್ಲೇಬೇಕು. ಡ್ರೈವರ್ಗಳು ಬರ್ತಿರ್ಲಿಲ್ಲ ಅನ್ನೋದು ಹೋದ್ಸತಿ ಪ್ರಸ್ತಾಪ ಆಯ್ತು ಇಲ್ಲಿ, ಅದನ್ನ ದಯವಿಟ್ಟು ಅತಿ ಮುತುವರ್ಜಿ ವಹಿಸಿ ಮಾಡಿ. ಆಮೇಲೆ ಈ ಮುಖ್ಯವಾದ ದಿನಗಳು ಹೇಳ್ತಾರೆ ಸ್ವಾಮಿಗಳು, ಆ ಮುಖ್ಯವಾದ ದಿನಗಳಲ್ಲಿ ನಾವು ಕಾರ್ಯಕ್ರಮಗಳನ್ನ ಜನಕ್ಕೆ ಮುಟ್ಟೋ ರೀತಿಯಲ್ಲಿ, ಅಂದ್ರೆ ಈಗ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ನೀವು ಒಂದು ನಾಟಕ ಮಾಡಿದ್ರಿ, ಒಂದು ಈ ಕೆನ್ನಾಳಲ್ಲಿ ಮಾಡಿದ್ರಿ, ಒಂದ್ 2-3 ಕಡೆ ಮಾಡಿದ್ರಿ. ಇಲ್ಲಿ ಜನರು ಇರ್ತಾರೆ, ಆ ಅರಿವು ಮೂಡಿಸೋದು ಏನಾದ್ರೂ ಮಾಡಕ್ಕಾದ್ರೆ ನಿಮ್ಮ ಆಶಾ ಕಾರ್ಯಕರ್ತರು ಮಾಡಕ್ಕಾದ್ರೆ ಅದೊಂದು ಯಾವಾಗ ಸಾಯಂಕಾಲ ಈ ನಾಟಕ ಇರೋ ದಿನ, ಅವತ್ತಿನ ದಿನ ಮಾಡ್ಬೋದು ಅಥವಾ ಬೇರೆ ದಿನ ಮಾಡ್ಬೋದು, ಯಾವ ಸ್ವಾಮಿಗಳು ಹೇಳಿದ ತರ. ಮತ್ತೆ ನೀರದು ಸ್ವಲ್ಪ ಗಮನ ಹರಿಸ್ಬೇಕಾಯ್ತದೆ. ಈಗ ಏನೇ ಕೆಲಸಗಳು ಕಾರ್ಯಕ್ರಮ ಕೆಲಸಗಳು ಮಾಡ್ಬೇಕು, ಈಗ ತೊಟ್ಟಿ ಕಟ್ಸೋದು ಅದು ಇಮಿಡಿಯೇಟ್ ಆಗಿ ಶುರು ಆಗ್ಬೇಕು. ಯಾಕಂದ್ರೆ ಈಗಾಗಲೇ ಏನು ಒಂದ್ ತಿಂಗಳಾಯ್ತು ಅಷ್ಟೇ ನಮ್ಗೆ, ಒಂದ್ ತಿಂಗಳಲ್ಲಿ ಎಲ್ಲಾ ಕೆಲಸಗಳನ್ನು ರೆಡಿ ಮಾಡ್ಕೋಬೇಕಾಗಿರೋದ್ರಿಂದ ಟೈಮ್ ಆಗ್ಲೇ ಕಮ್ಮಿ ಇದೆ. ಅದಕ್ಕೆ ಎಲ್ಲ ದಯವಿಟ್ಟು PDOಗಳು ಹೆಚ್ಚಿನ ಜವಾಬ್ದಾರಿ ನಿಮ್ಗಳಿಗೆಲ್ಲ ಕರೆಸಿ ಪುನಃ ಹೋದ ವಾರ ಮಾತಾಡಿದ್ದೀವಿ, ಈ ವಾರದಲ್ಲಿ ಮಾತಾಡಿದ್ದೀವಿ ನಿಮ್ಗಳ ಜೊತೆ. ದಯವಿಟ್ಟು ಎಲ್ಲ ಸಹಕಾರ ಕೊಡಿ. ಮತ್ತೆ ಮತ್ತೊಮ್ಮೆ ಕೇಳ್ಕೊತೀನಿ, ಇಲ್ಲಿ ಪಕ್ಷ ಭೇದ ಬೇಡಿ, ಒಗ್ಗಟ್ಟಾಗಿ ಎಲ್ಲರೂ ಸೇರ್ಕೊಂಡು ಜಾತ್ರೆನ ಯಶಸ್ವಿಗೊಳಿಸ್ಕೊಡುವಂತ ನಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ.
ಮಾತಾಡ್ತಾ ಇದೆ ಅಂತ ನಾನು ಓಟ್ ಮೀಟಿಂಗ್ ಅಲ್ಲಿ ಹೇಳಿದೆ. ಯಾಕೆಂದ್ರೆ ಅತಿ ಹೆಚ್ಚು ಈ ಜಾತ್ರೆಗೆ ಮೆರುಗು ಬರೋದೇ ರೈತರಿಂದ. ರೈತರು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ದೂರ ರಾಮನಗರ, ಬಿಡದಿ, ಚಾಮರಾಜನಗರದಿಂದ ತುಂಬಾ ದೂರದಿಂದ ಬರ್ತಾರೆ. ಅವರಿಗೆಲ್ಲ ಒಂದು ಸೌಲಭ್ಯ ಕೊಡೋದು ಬಹಳ ಮುಖ್ಯ. ಯಾಕೆ ಅಂತಂದ್ರೆ ನಾವು ನೋಡ್ದಂಗೆ ಚುಂಚನಕಟ್ಟೆ ಜಾತ್ರೆ, ಹೇಮಗಿರಿ ಸುತ್ತಮುತ್ತಲ ಅನೇಕ ಜಾತ್ರೆಗಳಿಂದ ಅತಿ ಹೆಚ್ಚು ಮೆರುಗು ನೀಡೋದು ಬೇಬಿ ಬೆಟ್ಟದ ಜಾತ್ರೆ. ಆ ಜಾತ್ರೆಯಲ್ಲಿ 8 ದಿವಸ ಏನೇನ್ ಆಗ್ಬೇಕಾಗಿದೆ, ಇವತ್ತು ನಮ್ಮ ಭಾಗದಲ್ಲಿ ಚಿರತೆಗಳು ಅತಿ ಹೆಚ್ಚು ಆಗ್ತಾ ಇದ್ದಾವೆ. ಅದರಿಂದ ದಯಮಾಡಿ ಅರಣ್ಯಾಧಿಕಾರಿಗಳು ಹೆಚ್ಚು ಸಿಬ್ಬಂದಿಯನ್ನ ನೇಮಿಸಿ ಅದೇನು ಏನೇನ್ ಮಾಡಬೇಕು ನೀವು ಅದರಂತೆ ಬೋರ್ಡ್ಗಳನ್ನು ಸಮೇತ ಇಳಿಸಿ ಅದನ್ನ ಗಣನೆಗೆ ಹಾಕೊಂಡು ದಯಮಾಡಿ ಅದನ್ನ ಮಾಡಿ. ಏಕೆಂದ್ರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಎತ್ತುಗಳು ಹೊಡ್ಕೊಂಡ್ ಬಂದಿರ್ತಾರೆ, ಒಂದು ಹೋಯ್ತು ಅಂತಂದ್ರೆ ಮತ್ತೆ ಅದ್ರ ಜೊತೆ ಹಾಕೋದು ತುಂಬಾ ಕಷ್ಟ ಆಗ್ತದೆ. ಆ ನಿಟ್ಟಿನಲ್ಲಿ ನೀವು ಕ್ರಮ ವಹಿಸಿ. ಹಾಗೆ ದಾಸೋಹಕ್ಕೆ ಬೇಕಾದಂತ ಸೌದೆಯನ್ನ ನಿಮ್ಮ ಅರಣ್ಯ ಇಲಾಖೆಯಿಂದಲೇ ಪ್ರತಿ ವರ್ಷನೂ ಕೊಡ್ತಾ ಇದ್ರು. ಆ ನಿಟ್ಟಿನಲ್ಲಿ ಒಂದು ಸೌದೆ ವ್ಯವಸ್ಥೆ ಮಾಡಬೇಕು. ಹಾಗೆ ಕೌಂಟರ್ಗಳಿಗೆ ಒಂದು ನೀಲಗಿರಿ ಕರಗಳನ್ನು ವ್ಯವಸ್ಥೆ ಮಾಡಬೇಕಾಗ್ತದೆ. ಹಾಗೆ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಹೇಳ್ದಂಗೆ ವಸ್ತು ಪ್ರದರ್ಶನಕ್ಕೆ ರೈತರಿಗೆ ಏನಾಗಬೇಕಾಗಿದೆ, ದಯಮಾಡಿ ಯಾವ ಬೆಳೆ ಬೆಳೆದ್ರೆ ಏನ್ ಫಸಲು ತೆಗಿಬೇಕು. ಯಾಕೆಂದ್ರೆ ರೈತ ಇವತ್ತು ಹಿಂದುಳಿದ ಹೋದ್ ಸರಿ ಇದ್ದಿದ್ದ ಭತ್ತದ ಬೆಲೆ ಇವತ್ತು ಈ ವರ್ಷ ಇಲ್ಲ. ಆ ನಿಟ್ಟಿನಲ್ಲಿ ರೈತ ತುಂಬಾ ಕುಗ್ಗೋಗ್ತಾ ಇದ್ದಾನೆ. 10 ಎಕರೆ ಬೆಳೀತಿದ್ದಂತಹ ಭತ್ತ ಇವತ್ತು 2 ಎಕರೆಗೆ ಬಂದಿದೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಇವತ್ತು ರೈತರಿಗೆ ಪ್ರೋತ್ಸಾಹ ಕೊಟ್ಟರೆ ಮುಂದೊಂದು ದಿವಸ ನಾವು ಏನ್ ಅನ್ನ ತಿನ್ಬೇಕು, ಏನ್ ತಿನ್ಬೇಕು ಅನ್ನೋದು ನಮಗೆ ಪ್ರಶ್ನೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ತೋಟಗಾರಿಕಾ ಇಲಾಖೆ ಮತ್ತೆ ಕೃಷಿ ಇಲಾಖೆ ಅತಿ ಹೆಚ್ಚು ವಸ್ತು ಪ್ರದರ್ಶನದಲ್ಲಿ ಬಹಳ ಮುಖ್ಯವಾಗಿ ಪಾತ್ರ ವಹಿಸಬೇಕು. ಮಿಕ್ಕಂತೆ ಎಲ್ಲಾ ಇಲಾಖೆ, ಆರೋಗ್ಯ ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ, ಚೆಸ್ಕಾಂ ಇರ್ಬೋದು, ಎಲ್ಲ ಇಲಾಖೆನೂ ಸಹ ಅತಿ ಹೆಚ್ಚು ರೈತರಿಗೆ ಮೊದಲು ಆದ್ಯತೆ ಕೊಡಬೇಕು ನೀವು. ಮತ್ತು ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿ, ಎಲ್ಲವನ್ನು ಸಹ ಮಾಡಿ. ಹಾಗೆ ಇವತ್ತು ಸಮಿತಿಗಳನ್ನ ರಚನೆ ಮಾಡಿದ್ರು. ಇವತ್ತು ಪಂಚಾಯತಿ PDOಗಳಿಗೆ ಜಾತ್ರೆಯಲ್ಲಿ 8 ದಿವಸ ಇದು ನಮ್ಮನೆ ಕೆಲಸ ಅಂತ ಹೇಳಿ ಕೆಲಸ ಮಾಡಬೇಕು. ಯಾಕೆ ಅಂತಂದ್ರೆ ಇವತ್ತು ಜಾತ್ರೆಗೆ ನೀವೆಷ್ಟು ಶ್ರಮ ವಹಿಸಿ ಕೆಲಸ ಮಾಡ್ತೀರಾ, ಆ ಜಾತ್ರೆಗೆ ಒಳ್ಳೆ ಹೋದ ವರ್ಷ ಒಳ್ಳೆ ಶ್ರಮ ಪಟ್ಟು ಒಳ್ಳೆ ಹೆಸರು ಕೊಟ್ಟಿದ್ದೀರಿ. ಅದೇ ನಿಟ್ಟಿನಲ್ಲಿ ಈ ಸಲ ಇನ್ನೂ ಹೆಚ್ಚಿನ ಶ್ರಮ ವಹಿಸಬೇಕು. ಕಂಬೆಗಳಿಗೆ ಸುಣ್ಣ ಬಣ್ಣ ಬಳಸೋದ್ರಿಂದ ಹಿಡಿದು DTP powder ಹಾಕಿ, ಒಳಗಡೆ ಬ್ಲೀಚಿಂಗ್ ಪೌಡರ್ ಹಾಕಿ ನೀಟಾಗಿ ತೊಳಸಿ ಕಂಬೆಗಳ ಸುತ್ತ ಎಲ್ಲ ಕ್ಲೀನ್ ಮಾಡಿಸಿ, ಕುಡಿಯೋಕೆ ಏನೇನು ಯೋಜನೆ ಆಗಬೇಕು, ಇವತ್ತು ಕಾವೇರಿ ನೀರು ಎಷ್ಟು ಟ್ಯಾಂಕರ್ ಇದಾವೆ. ಆಮೇಲೆ ಹೇಳಿದ್ರು ಹೋದ್ ಸರಿ ಮಾತಾಡ್ತಾ ಕಂಪ್ಲೇಂಟ್ ಮಾಡ್ತಾರೆ, ಇಲ್ಲಿ ಕುಸ್ತಿ ಆಡ್ತಾ ಇದೆ, ಕಬಡ್ಡಿ ಆಡ್ತಾ ಇದೆ, ಟ್ಯಾಂಕರ್ ಎಲ್ಲ ನಿಲ್ಲಿಸ್ಕೊಂಡು ಅಲ್ಲಲ್ಲೇ ನಿಂತ್ಕೊಂಡು ನೋಡ್ಕೊಂಡು ನಿಂತ್ಕೊಂತಾರೆ.
ಆ ನೀರಿಗೆ ಬಹಳ ಸಮಸ್ಯೆ ಆಗ್ತದೆ ಅಂತ ಹೇಳಿ. ಯಾಕೆಂದ್ರೆ ಈಗ ಬೇಸಿಗೆ ಕಾಲ ಬರ್ತಾ ಇದೆ, ನೀರಿಗೆ ಅಭಾವ ಜಾಸ್ತಿ ಆಗ್ತದೆ. ಆ ನಿಟ್ಟಿನಲ್ಲಿ ನೀವು ಏನೇನು ಕ್ರಮ ವಹಿಸಬೇಕು, ಯಾಕೆಂದ್ರೆ ಒಬ್ರು ಒಂದು ಪಂಚಾಯಿತಿ ಜವಾಬ್ದಾರಿ ಅಲ್ಲ, 8 ಪಂಚಾಯತಿಗಳು ಸಹ ನನ್ನ ಕೆಲಸ, ನಮ್ಮನೆ ಕೆಲಸ, ನನ್ನ ಪಂಚಾಯತಿ ಕೆಲಸ ಅನ್ನೋ ನಿಟ್ಟಿನಲ್ಲಿ ನೀವೆಲ್ಲ ಗಮನ ಹರಿಸಿ ಕೆಲಸ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಇಲ್ಲಿ ಶಾಸಕರಾದಿಯಾಗಿ ನಮ್ಮಾದಿಯಾಗಿ ಎಲ್ಲರೂ ಸಹ ಸಾಮಾನ್ಯರಲ್ಲಿ ಸಾಮಾನ್ಯರು ಅನ್ನೋ ಭಾವನೆ ಇಟ್ಕೊಂಡು ಈ ಜಾತ್ರೆಯಲ್ಲಿ ಕೆಲಸ ಮಾಡಬೇಕಾದ್ರೆ, ಯಾಕೆ ನಾನು ಯಾರ ಮೇಲೆಲ್ಲ ಯಾರು ಕೀಳಲ್ಲ, ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಒಂದೇ. ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ಗುರಿ ಏನಾಗಿರ್ಬೇಕು, ಬೇಬಿ ಬೆಟ್ಟ ಜಾತ್ರೆ ಯಶಸ್ವಿ ಮಾಡಬೇಕು ಅನ್ನೋ ಸಂಕಲ್ಪ ಮಾಡಿ ಇವತ್ತು ಮಾಡಬೇಕು. ಹಾಗೆ ಮಕ್ಕಳ ಮತ್ತೆ ಕಲ್ಯಾಣ ಇಲಾಖೆ ಅವತ್ತು ಏನು ಇವತ್ತು ಬಾಲ್ಯ ವಿವಾಹಗಳು ಅತಿ ಹೆಚ್ಚು ಜಾಸ್ತಿ ಆಗ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ತುಂಬಾ ಪರಿಶೀಲನೆ ಮಾಡಲೇಬೇಕು. ಯಾಕೆಂದ್ರೆ SLC ಅಂತ, ಯಾಕೆಂದ್ರೆ ಆಧಾರ್ ಕಾರ್ಡ್ ಅಲ್ಲಿ ಯಾವಾಗ ಬೇಕಾದ್ರೂ ಡೇಟ್ ಆಫ್ ಬರ್ತ್ ಚೇಂಜ್ ಮಾಡ್ಬಿಡ್ಬೋದು. ಆದ್ರೆ SLC ಅಂಕಪಟ್ಟಿ ಎಲ್ಲವನ್ನು ತರಿಸಿಸ್ಕೊಂಡು ಪರಿಶೀಲನೆ ಮಾಡಿ ಆನಂತರ.
ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ಗ್ರಾಮ ಸಹಾಯಕರು ಎಲ್ಲರನ್ನೂ ನಿಯೋಜಿಸಿ ನಾನು ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ನ ಪೂರ್ಣ ಪ್ರಮಾಣವಾಗಿ ಮಾಡಿ ಈ ಒಂದು ಜಾತ್ರೆ ಸಕ್ಸಸ್ ಆಗೋದಕ್ಕೆ ನಾವು ಪೂರ್ಣದಲ್ಲಿ ನಾವು ತೊಡಗಿಸ್ಕೊಳ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.